ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಎರಡು ಪ್ರೋಮೋಗಳು ಬಿಡುಗಡೆ ಆಗಿದೆ, ಮಾಹಿತಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಮನೆಯ ವೇಸ್ಟ್ ಬಾಡಿ ಯಾರು ಅಂದರೆ ಕಸದ ಬುಟ್ಟಿಗೆ ಅವರ ಫೋಟೋವನ್ನು ಅಂಟಿಸಿ ಕಾರಣಗಳನ್ನು ಕೊಡಬೇಕು, ಯಾರು ವೇಸ್ಟ್ ಬಾಡಿ ಅಂತ. ಅದರಲ್ಲಿ ಆಲ್ಮೋಸ್ಟ್ mokshitha ಅವರು, ರಜತ್ ಅವರು, ಹನುಮಂತ ಅವರು, ಐಶ್ವರ್ಯ ಅವರು ಎಲ್ಲರೂ ಕೂಡ ಚೈತ್ರ ಅವ್ರನ್ನ ಈ ಮನೆ ವೇಸ್ಟ್ ಬಾಡಿ ಅಂತ ಹೇಳ್ತಾರೆ. ಎಲ್ಲ ಒಂದ್ ಕಡೆ ನಾನು ನೋಡೋದಕ್ಕೆ ಹೋದ್ರೆ ಚೈತ್ರ ಅವರು ತಪ್ಪುಗಳನ್ನ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ, ತಪ್ಪುಗಳನ್ನ ಮಾಡಿದ್ದಾರೆ. ಚೈತ್ರ ಅವರು ವಿಚಾರಕ್ಕೆ ಬಂದಾಗ ಮಾತ್ರ ಟಾರ್ಗೆಟ್ ಎಲ್ಲರೂ ಸ್ವಲ್ಪ ಜಾಸ್ತಿ ಸ್ಟ್ರಾಂಗ್ ಆಗೇ ಮಾಡ್ತಾರೆ. ಎಲ್ಲೋ ಒಂದು ಸ್ವಲ್ಪ ವೀಕ್ ಅಂತ ಕಂಡ ತಕ್ಷಣ ಇನ್ನೂ ಕೂಡ ಜಾಸ್ತಿ ಅವರನ್ನ ಕುಗ್ಗಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಓಕೆನಾ? ಕಸದ ಬುಟ್ಟಿಗೆ ಹಾಕೋದು ಅದು ಬಿಗ್ ಬಾಸ್ನವ್ರು ಕೊಟ್ಟಿರ್ತಕ್ಕಂಥ ಒಂದು ನಿಯಮ, ಅದನ್ನ ಆಸ್ ಪರ್ the rules ಹಾಕ್ಬೇಕಾಗತ್ತೆ. ಓಕೆ, ರಜತ್ ಅವ್ರು ಇನ್ನೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಮನೇಲಿ ಡವ್ ಮಾಡ್ಕೊಂಡಿರೋದಕ್ಕಿಂತ ಅವ್ರ ಮನೆಗೆ ಹೋಗೋದು ಒಳ್ಳೇದು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡ್ತಾರೆ. ಅವರು ಅವ್ರ ತರನೇ, ರಜತ್ ಅವ್ರ ತರನೇ ಚೈತ್ರ ಅವರು ಕೂಡ ಒಬ್ಬ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರೋದ್ರಿಂದ ಮನೆಗೆ ಹೋಗೋದು ಒಳ್ಳೇದು ಅಂತ ಇವ್ರು ಹೇಳೋದು ಅಷ್ಟು ರಜತ್ ಅವ್ರು ಹೇಳೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಓಕೆನಾ? ಹಾಗಾಗಿ ಚೈತ್ರ ಅವರಿಗೆ ಸುದೀಪ್ ಅವರು ಸಹ ನಿನ್ನೆ ಸ್ವಲ್ಪ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟರು. ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕಿ ಚೈತ್ರ ಅವರು ಕೂಡ ಭಾರಿ ಫ್ರಸ್ಟ್ರೇಷನ್ ತೋರ್ಪಡಿಸಿದ್ರು. ಓಕೆನಾ? ಆಮೇಲೆ ಇನ್ನೊಂದು ಪ್ರೋಮೋ ಬಿಡುಗಡೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂದ್ರೆ ಗೋಲ್ಡ್ ಸುರೇಶ್ ಅವರು ಕಿಚ್ಚನ ವೇದಿಕೆಗೆ ಎಂಟ್ರಿ ಕೊಡ್ತಾರೆ. ಗೋಲ್ಡ್ ಸುರೇಶ್ ಅವರು ಕಿಚ್ಚನ ವೇದಿಕೆಗೆ ಬಂದಿರಲಿಲ್ಲ, ಏನೋ ಫ್ಯಾಮಿಲಿಯಲ್ಲಿ ಎಮರ್ಜೆನ್ಸಿ ಇದೆ, ನೀವು ಇಮಿಡಿಯೇಟ್ ಆಗಿ ಹೋಗ್ಬೇಕು ಅಂತ ಬಿಗ್ ಬಾಸ್ ಹೇಳಿದಾಗ ಅವರು ಅವ್ರ ಗಂಟು ಮೂಟೆ ಕಟ್ಕೊಂಡು ಹೋಗಿದ್ರು ಹೊರಗಡೆ, ಕಿಚ್ಚನ ವೇದಿಕೆಗೆ ಬರಲಿಲ್ಲ. ಇವತ್ತು ಕಿಚ್ಚನ ವೇದಿಕೆಗೆ ಗೋಲ್ಡ್ ಸುರೇಶ್ ಅವರು ಎಂಟ್ರಿ ಕೊಡ್ತಾರೆ. ಇನ್ನೊಂದು ಸ್ಟೇಟ್ಮೆಂಟು ಕಿಚ್ಚ ಸುದೀಪ್ ಅವ್ರು ಮಾಡ್ತಾರೆ, ಆ ಜಾಗ ಒಂದು ಖಾಲಿ ಇದೆ, ನಿಮ್ದು ಜಾಗ ಖಾಲಿ ಅಂತ ಕಾಣಿಸ್ತಾ ಇದೆ ಅಂತ ಹೇಳಿದಾಗ ನಿಮ್ಮ ಅವಕಾಶ ಕೊಟ್ಟರೆ ನಾನು ಹೋಗ್ತೀನಿ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ. ಮತ್ತೆ ಏನಾದ್ರೂ ಗೋಲ್ಡ್ ಸುರೇಶ್ ಅವರಿಗೆ ಮನೆ ಒಳಗಡೆ ಹೋಗ್ಲಿಕ್ಕೆ ಚಾನ್ಸ್ ಸಿಗುತ್ತಾ ಅಂತ ನೋಡೋದಕ್ಕೆ ಹೋದ್ರೆ ಮನೆಯವರೆಲ್ಲ ಶಾಕ್ ಆಗಿ ಶಾಕ್ ರಿಯಾಕ್ಷನ್ ಕೊಡ್ತಾರೆ. ಈ ಪ್ರೋಮೋ ಅಂದ್ರೆ ಹೀಗೆ, ಅವ್ರು ಕೊಟ್ಟಿರೋ ಶಾಕ್ ರಿಯಾಕ್ಷನ್ ಬೇರೆ ಯಾವ್ದಕ್ಕ ಇರುತ್ತೆ. ಇದನ್ನ ಅಲ್ಲಿ ಕಟ್ ಮಾಡಿ ಇಲ್ಲಿ ಕಟ್ ಮಾಡಿ ಬಿಗ್ ಬಾಸ್ನವರು ಅಪ್ಡೇಟ್ ಮಾಡಿರ್ತಾರೆ. ಖಂಡಿತವಾಗ್ಲೂ ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗೋದು ಅಂತ ಹೇಳ್ಬೋದು ಅವರೇ, ಯಾಕಂದ್ರೆ ಅವರೇ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಮೇಲೆ ಫನ್ ಟಾಸ್ಕ್ ಅಂತ ಒಂದಿರುತ್ತೆ, ಯಾರು ಏನು ಅವರಿಗೆ ಯಾರು ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ಇಷ್ಟ ಆಗಿಲ್ಲೋ ಆ ಸ್ಪರ್ಧೆಗೆ ಅದೇನು ದೊಡ್ಡದೊಂದು ಕೈ ತರ ಇರುತ್ತೆ ಪ್ಲಾಸ್ಟಿಕ್ ಇಂದು, ಅದರಲ್ಲಿ ಹೊಡಿಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟ ಹಾಗೆ ರಜತ್ ಅವರು ಏನಾದ್ರು ಪಾಸ್ ಕೊಡ್ತೀಯಾ ನನಗೆ, 20 ಸೆಕೆಂಡ್ ಪಾಸ್ ಕೊಡ್ತೀಯಾ ಅಂತೇಳಿ ಚೈತ್ರ ಅವ್ರಿಗೆ ಹೊಡಿತಾರೆ. ಹನುಮಂತ್ ಅವರು ಧನರಾಜ್ ಅವ್ರಿಗೆ ಹೊಡಿತಾರೆ. ಅದು ಕೂಡ ಪ್ರೋಮೋದಲ್ಲಿ ನೀವು ನೋಡ್ಬೋದಾಗಿರುತ್ತೆ. ಓಕೆನಾ? ಹಾಗಾಗಿ ಈ ವಾರ ಇನ್ನೊಂದು ಟ್ವಿಸ್ಟ್ ಇದೆ. ಏನಪ್ಪಾ ಅಂದ್ರೆ ಎಲಿಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ನೋಡೋದಕ್ಕೆ ಹೋದ್ರೆ ಈ ವಾರ ಅಂದ್ರೆ ಈಗ ಪ್ರಾಂಕ್ ಎಲಿಮಿನೇಷನ್ ಆಗುತ್ತೆ. ಪ್ರಾಂಕ್ ಎಲಿಮಿನೇಷನ್ ಅಲ್ಲೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಲಾಸ್ಟ್ ಬಾಟಮಿಗೆ ತಗೊಂಬಂದು ತ್ರಿವಿಕ್ರಮ್ ಐಶ್ವರ್ಯ ಬಾಟಮಿಗೆ ಬರ್ತಾರೆ ಅನ್ಸುತ್ತೆ. ಅದ್ರಲ್ಲಿ ಐಶ್ವರ್ಯ ಅವ್ರನ್ನ ಸೇವ್ ಮಾಡಿ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಅಂದ್ರೆ ಪ್ರಾಂಕ್ ಎಲಿಮಿನೇಷನ್ ಅದರಲ್ಲೂ ಕೂಡ ತ್ರಿವಿಕ್ರಮಿಗೆ ಅರ್ಥ ಆಗ್ಬೇಕು ಅಂತೇಳಿ ಇದೊಂದು ಕಿಚ್ಚನ ಪಾಠ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸೆಲ್ಫ್ ನಾಮಿನೇಷನ್ ಮಾಡ್ಕೊಂಡಿದ್ದಾರೆ ಅವರು. ಯಾರೇ ಆಟ ಅಂತ ಬಂದಾಗ ಅವ್ರು ಹಾಗೆ ಮಾಡ್ಕೊಂಡಿದ್ದು ಅವ್ರ ಇಷ್ಟ ಇರ್ಬೋದು, ಬಟ್ ಆದ್ರೆ ಯಾರೇ ಆಗ್ಲಿ ತಮ್ಮನ್ನ ನಾವು ಫಸ್ಟ್ ಬಿಟ್ಕೊಡ್ಬಾರ್ದು ಅಂತ ನಮ್ಮ ಅಭಿಪ್ರಾಯ. ಹಾಗಾಗಿ ಅದನ್ನ ಅರ್ಥ ಆಗ್ಲಿ ಅಂತಾನೆ ತ್ರಿವಿಕ್ರಮ್ ಅವ್ರನ್ನ ಬಾಟಮಿಗೆ ತಂದು ಬೆವರಿಳಿಸಿ ಮತ್ತೆ ವಾಪಸ್ ಮನೆಗೆ ಕರ್ಕೊಳ್ಳುವಂತ ಸೀನ್ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಆಗ್ಬೋದು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಬರ್ತಾ ಇದೆ. ಓಕೆನಾ? ಹಾಗಾಗಿ ಎಲ್ಲಾ ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.